ಒಂದು ವರ್ಷ ಆಯ್ತು ಈ ಮನೆ ಬಾಗಿಲು ಹಾಕಿ. ಅಪ್ಪ ಹೋದ್ಮೇಲೆ ನಾನಿಲ್ಲಿಗೆ ಬರೋ ಧೈರ್ಯನೇ ಮಾಡಲಿಲ್ಲ. ಇವತ್ತು ಅನಿವಾರ್ಯವಾಗಿ ಬರ್ಬೇಕಾಯ್ತು. ಈ ಮನೆಯನ್ನ ಮಾರೋ ನಿರ್ಧಾರ ಮಾಡಿದೀವಿ. ಬಾಗ್ಲು ತೆಗಿತಿದ್ದೀನಿ. ಅದೇ ವಾಸನೆ, ಹಳೆಯ ಪುಸ್ತಕಗಳು, ಊದ್ಬತ್ತಿಯ ಸುಗಂಧ ಮತ್ತು ಅಪ್ಪನ ಔಷಧಿಯ ವಾಸನೆ. ಮನೆ ಪೂರ್ತಿ ಧೂಳ್ ಹಿಡಿದಿದೆ. ಆದ್ರೆ ಗೋಡೆಗಳ ಮೇಲೆ ಅಪ್ಪನ ಫೋಟೋ ಮಾತ್ರ ಇನ್ನೂ ನಗ್ತಿದೆ. ಬಾ ಕಂದ ಅಂತ ಅಪ್ಪ ಕರೀತಿದ್ದ ಧ್ವನಿ ಇನ್ನೂ ಈ ಗೋಡೆಗಳಲ್ಲಿ ಕೇಳ್ತಿದೆ ಅನ್ಸುತ್ತೆ. ಆದ್ರೆ ಅಪ್ಪ ಯಾವತ್ತೂ ನನ್ನ ಹತ್ರ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಅವರೊಂಥರ ಮೌನಿ, ಕೋಪ ಜಾಸ್ತಿ, ಶಿಸ್ತು ಅಂದ್ರೆ ಪ್ರಾಣ. ನನಗ್ ನೆನಪಿದ್ದಂಗೆ ಅವ್ರು ನನ್ನನ್ನ ಎಟ್ಕೊಂಡು ಮುದ್ದಾಡಿದ್ದು ತೀರಾ ಕಡಿಮೆ. ಅವರ ಪ್ರೀತಿ ನಂಗೆ ಯಾವತ್ತೂ ಅರ್ಥನೇ ಆಗ್ಲಿಲ್ಲ, ಅಥವಾ ಅವರ ಅರ್ಥ ಮಾಡಿಸ್ಲೇ ಇಲ್ವಾ ಗೊತ್ತಿಲ್ಲ.
ಇದು ಅಪ್ಪನ ರೂಮ್. ಅದೇ ಹಳೆಯ ಆರ್ಮ್ ಚೇರ್. ಇದ್ರ ಮೇಲ್ ಕೂತ್ಕೊಂಡೇ ಅವರು ತಮ್ಮ ಪೂರ್ತಿ ಜೀವನ ಕಳೆದ್ರು. ಕೈಯಲ್ಲಿ ನ್ಯೂಸ್ ಪೇಪರ್, ಕಣ್ಣಲ್ಲಿ ಕನ್ನಡಕ. ಯಾರ ಹತ್ರನೂ ಮಾತಾಡದೆ ಗಂಟೆಗಟ್ಲೆ ಕೂತಿರ್ತಿದ್ರು. ಈ ಟೇಬಲ್ ಡ್ರಾಯರ್, ಅಪ್ಪ ಇದನ್ನ ಯಾರಿಗೂ ಮುಟ್ಟೋಕೆ ಬಿಡ್ತಿರ್ಲಿಲ್ಲ. ದೂರ ಇರು ಕಾವ್ಯ, ನಿನ್ನ ಪುಸ್ತಕ ಓದ್ಕೋ ಅಂತ ಗದರ್ತಿದ್ರು. ಇವತ್ತು ಅವರೇ ಇಲ್ಲ. ಈಗ ಇದ್ರಲ್ಲೇನಿದೆ ಅಂತ ನೋಡೋಣ. ಹಳೆಯ ಕರೆಂಟ್ ಬಿಲ್ಗಳು, ಬ್ಯಾಂಕ್ ಪಾಸ್ಬುಕ್, ಪಿನ್ಗಳು. ಇದೇನಿದು? ಒಂದು ಹಳೆಯ ಡೈರಿಯ. ಅಪ್ಪ ಡೈರಿ ಬರೀತಿದ್ರಾ? ನನಗೆ ಗೊತ್ತೇ ಇರ್ಲಿಲ್ಲ. ಮೇಲೆ ನನ್ನ ಕಾವ್ಯಂಗೆ ಅಂತ ಬರ್ತಿದೆ, ನನಗೋಸ್ಕರ. ದಿನಾಂಕ ಹನ್ನೆರಡು ಜೂನ್ ಎರಡ್ ಸಾವಿರದ ಹತ್ತು. ಇದು ನಾನು ಸ್ಕೂಲ್ ಸೇರಿದ ದಿನ. ಅಪ್ಪ ಬರ್ದಿದ್ದಾರೆ, ಇವತ್ತು ನನ್ನ ಪುಟಾಣಿ ಕಾವ್ಯ ಸ್ಕೂಲ್ಗೆ ಹೋದಳು. ಅವಳು ಅಳೋದನ್ನ ನೋಡಿ ನಂಗೆ ತಡ್ಕೊಳಕ್ಕಾಗ್ಲಿಲ್ಲ. ಆದ್ರೆ ನಾನು ಗಟ್ಟಿಯಾಗಿದ್ನಿ. ಅವಳು ಚೆನ್ನಾಗಿ ಓದ್ಬೇಕು, ದೊಡ್ಡ ಆಫೀಸರ್ ಆಗ್ಬೇಕು. ಅವಳ ಕಣ್ಣೀರು ಒರ್ಸೋಕೆ ಹೋದ್ರೆ ಅವಳು ವೀಕ್ ಆಗ್ತಾಳೆ ಅಂತ ಸುಮ್ನಿದ್ದೆ. ಸಾರಿ ಕಂದ. ಅಪ್ಪ, ಅಂದು ನೀವು ಕಲ್ಲು ಹೃದಯದವರು ಅಂದ್ಕೊಂಡಿದ್ದೆ. ಆದ್ರೆ ನಿಮ್ಮ ಮೌನದಲ್ಲಿ ಇಷ್ಟೊಂದು ನೋವಿತ್ತ. ಇನ್ನೊಂದು ಪುಟ. ದಿನಾಂಕ ಇಪ್ಪತ್ತು ಆಗಸ್ಟ್ ಎರಡ್ ಸಾವಿರದ ಹದಿನೆಂಟು.
ಇದು ನನಗೆ ಕಾಲೇಜ್ ಫೀಸ್ ಕಟ್ಟೋ ದಿನ. ಇವತ್ತು ಕಾವ್ಯಳ ಕಾಲೇಜ್ ಫೀಸ್ ಕಟ್ಟೋಕೆ ದುಡ್ಡಿರ್ಲಿಲ್ಲ. ನನ್ನ ಹಳೆಯ ಸ್ಕೂಟರ್ನ ಮಾರ್ದೆ. ಅವಳಿಗೆ ಇದು ಗೊತ್ತಾಗಬಾರ್ದು. ಗೊತ್ತಾದ್ರೆ ಅವಳು ಓದು ನಿಲ್ಲಿಸ್ತಾಳೆ. ಫ್ರೆಂಡ್ ಹತ್ರ ಸಾಲ ತಂದೆ ಅಂತ ಸುಳ್ಳು ಹೇಳ್ದೆ. ಅವಳ ನಗು ನೋಡಿದ್ರೆ ಸಾಕು, ಸ್ಕೂಟರ್ ಹೋದ್ರೆ ಹೋಗ್ಲಿ. ಅಪ್ಪ, ಎಂಥ ಕೆಲ್ಸ ಮಾಡಿದ್ರಿ ನೀವು. ನಾನು ಬೈಕ್ ಕೇಳಿದಾಗೆಲ್ಲ ನಡ್ಕೊಂಡ್ ಹೋಗು, ವ್ಯಾಯಾಮ ಆಗುತ್ತೆ ಅಂತ ಬೈತಿದ್ರಿ. ಆದ್ರೆ ನೀವು ನಿಮ್ಮ ಪ್ರೀತಿಯ ಸ್ಕೂಟರ್ನ ನನ್ಗೋಸ್ಕರ ಮಾರಿದ್ರಿ ಅಂತ ನಂಗೆ ಇವತ್ತೇ ಗೊತ್ತಾಗ್ತಿದೆ.
ಕೊನೆಯ ಪುಟ, ನನ್ ಮದ್ವೆ ದಿನ. ಇವತ್ತು ನನ್ ಮನೆ ಖಾಲಿ ಆಗ್ತಿದೆ. ಕಾವ್ಯ ಗಂಡನ್ ಮನೆಗ್ ಹೋಗ್ತಿದ್ದಾಳೆ. ಎಲ್ರೂ ಅಳ್ತಿದ್ದಾರೆ. ಆದ್ರೆ ನನಗಳೋಕ್ ಬರ್ತಿಲ್ಲ. ಯಾಕಂದ್ರೆ ನಾನತ್ರೆ ಅವಳು ಧೈರ್ಯ ಕಳ್ಕೊಳ್ತಾಳೆ. ಅವಳನ್ನ ಅಳಿಯಂದಿರ್ ಕೈಯಲ್ಲಿ ಕೊಡುವಾಗ ನನ್ ಪ್ರಾಣನೇ ಹೋದಂಗಾಯ್ತು. ದೇವ್ರೆ, ನನ್ ಮಗಳಿಗೆ ಯಾವ ಕಷ್ಟನೂ ಬರ್ಬಾರ್ದು. ಅವಳ ಪಾಲಿನ ಕಷ್ಟ ಏನಿದ್ರೂ ನನಗ್ ಬರ್ಲಿ. I love you ಕಂದ. ಇದು ನನ್ಗೆ ಬಾಯಲ್ಲಿ ಹೇಳೋಕ್ ಬರಲ್ಲ. ಆದ್ರೆ ಈ ಡೈರಿ ನಿನಗ್ ಸಿಕ್ಕಾಗ ನಾನಿರಲ್ಲ. ಕ್ಷಮ್ಸು ಅಪ್ಪ, ಕ್ಷಮಿಸ್ಬಿಡಿ ಅಪ್ಪ. ಜೀವನ ಪೂರ್ತಿ ನೀವು ನನ್ ಪ್ರೀತಿಸ್ಲಿಲ್ಲ ಅಂತ ದ್ವೇಷ ಮಾಡ್ತಿದ್ದೆ. ನಿಮ್ಮ ಗದರುವಿಕೆ ಹಿಂದೆ ಇಷ್ಟೊಂದು ಕಾಳಜಿ ಇತ್ತು ಅಂತ ತಿಳಿಯೋದ್ರಲ್ಲಿ ನಾನ್ ಸೋತ್ ಹೋದೆ. ಮೌನವಾಗಿಯೇ ಇಡೀ ಜೀವನ ತೇದ್ರಿ ನೀವು. ಒಂದೇ ಒಂದ್ಸಲ, ಒಂದೇ ಒಂದ್ಸಲ ಎದ್ದು ಬನ್ನಿ ಅಪ್ಪ. ನಿಮ್ಮನ್ ತಬ್ಕೊಂಡು ನಾನು ನಿಮ್ಮನ್ ಪ್ರೀತಿಸ್ತೀನಿ ಅಂತ ಹೇಳ್ಬೇಕು ಅನ್ನಿಸ್ತಿದೆ. ಈ ಮನೆಯನ್ನ ಮಾರಲ್ಲ. ಇದು ಬರೀ ಇಟ್ಟಿಗೆ ಗೋಡೆಗಳಲ್ಲ, ಇದು ಅಪ್ಪನ ತ್ಯಾಗದ ಮಂದಿರ. ಅಪ್ಪ ಇಲ್ಲ ಅಂದ್ರೂ ಈ ಡೈರಿ ರೂಪದಲ್ಲಿ ನನ್ ಜೊತೆ ಮಾತಾಡ್ತಿದ್ದಾರೆ. ಜಗತ್ನಲ್ಲಿ ಎಷ್ಟೋ ತಂದೆಯಂದಿರು ಹೀಗೆ ಅಲ್ಲ, ತಮ್ಮ ಪ್ರೀತಿಯನ್ನ ತೋರಿಸ್ಕೊಳ್ಳಲ್ಲ. ತೆಂಗಿನಕಾಯಿ ಥರ ಹೊರಗೆ ಗಟ್ಟಿ, ಒಳಗೆ ಸಿಹಿ ನೀರು. ನಾವು ಮಕ್ಕಳು ಅದನ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಕಾಲ ಮಿಂಚ್ ಹೋಗಿರುತ್ತೆ. ಮಿಸ್ you ಅಪ್ಪ. ಇನ್ಮುಂದೆ ನಿಮ್ಮ ಈ ಮೌನವೇ ನನಗೆ ದಾರಿದೀಪ.